ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಎಲೆಕ್ಟ್ರಾನಿಕ್ ಮತಯಂತ್ರಗಳನ್ನ ಅಂದ್ರೆ EVM ಬಳಕೆಯನ್ನ ಭಾರತದ ಸುಪ್ರೀಂ ಕೋರ್ಟ್ ನಿಷೇಧಿಸಿದೆ ಎಂಬ ಸುದ್ದಿಯೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಸಾಕಷ್ಟು ಮಂದಿ ಇದನ್ನ ನಿಜ ಅಂತ ನಂಬಿ ತಮ್ಮ ಸಾಮಾಜಿಕ ಜಾಲತಾಣದ ವಿವಿಧ ಖಾತೆಗಳಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಹೀಗೆ ವ್ಯಾಪಕವಾಗಿ ವೈರಲ್ ಆಗ್ತಿರುವಂತಹ ವಿಡಿಯೋ ಕುರಿತು ಪರಿಶೀಲನೆಯನ್ನ ನಡೆಸೋದಕ್ಕೆ ಕನ್ನಡ ಫ್ಯಾಕ್ಟ್ ಚೆಕ್ ತಂಡ ಹಲವು ಕೀವರ್ಡ್ಸ್ ಗಳನ್ನ ಬಳಸಿ ಹುಡುಕಾಟವನ್ನು ನಡೆಸಿದೆ. ಆದರೆ ಈ ಬಗ್ಗೆ ಯಾವುದೇ ರೀತಿಯಾದಂತಹ ಅಧಿಕೃತ ಮಾಹಿತಿಗಳು ಪತ್ತೆಯಾಗಿಲ್ಲ. ಇನ್ನು ಭಾರತದ ಸರ್ವೋಚ್ಚ ನ್ಯಾಯಾಲಯವು ಎಲೆಕ್ಟ್ರಾನಿಕ್ ಮತಯಂತ್ರಗಳನ್ನ ಅಂದ್ರೆ EVM ಬಳಕೆಯನ್ನ ನಿಷೇಧಿಸಿರುವುದು ನಿಜನೇ ಆಗಿದ್ರೆ ಯಾವುದಾದ್ರೂ ವರದಿಗಳಾದ್ರೂ ಕಂಡು ಬರಬೇಕಾಗಿತ್ತು. ಆದ್ರೆ ಆ ರೀತಿಯ ಯಾವುದೇ ವರದಿಗಳು ದೇಶದ ಮುಖ್ಯ ವಾಹಿನಿಗಳಲ್ಲಾಗಿರ್ಬೋದು ಅಥವಾ ವೃತ್ತಪತ್ರಿಕೆಗಳಲ್ಲಾಗಿರ್ಬೋದು ಕಂಡು ಬಂದಿಲ್ಲ. ಒಂದು ವೇಳೆ ಸುಪ್ರೀಂ ಕೋರ್ಟ್ ನಿಜವಾಗಿಯೂ ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಂಡಿದ್ರೆ ಅದು ಬಹಳ ದೊಡ್ಡ ಮಟ್ಟದ ಚರ್ಚೆಗೆ ಕೂಡ ಗ್ರಾಸವಾಗಬೇಕಾಗಿತ್ತು. ಇನ್ನು 15 ಫೆಬ್ರವರಿ 2024ರಂದು ಪಿಐಬಿಯ ಸತ್ಯ ಪರಿಶೀಲನೆಯಲ್ಲಿ ಭಾರತದ ಸುಪ್ರೀಂ ಕೋರ್ಟ್ನಿಂದ EVM ಗಳನ್ನ ನಿಷೇಧಿಸಿದೆ ಅನ್ನುವಂತಹ ಸುದ್ದಿಯೊಂದು ಸುಳ್ಳು ಎಂಬ ವರದಿಯನ್ನ ಸ್ವತಃ ಪಿಐಬಿನೇ ಮಾಡಿದೆ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಈ ರೀತಿಯಾದಂತಹ ಯಾವುದಾದ್ರೂ ಪ್ರಕರಣ ಇದೆಯೇ ಅಂತ ಪರಿಶೀಲನೆ ನಡೆಸಿದಾಗ EVM ಕುರಿತ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಅನುಮತಿ ನೀಡದ ವರದಿಯೊಂದು ಕಂಡು ಬಂದಿದೆ. ಆದರೆ ಎಲ್ಲಿಯೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಈ ಕುರಿತು ಪ್ರಕರಣ ಇರುವ ಬಗ್ಗೆ ಮಾಹಿತಿ ಲಭ್ಯ ಆಗಿಲ್ಲ. ಹಾಗಾಗಿ ಸುಪ್ರೀಂ ಕೋರ್ಟ್ EVM ಯಂತ್ರಗಳನ್ನ ನಿಷೇಧಿಸಿದೆ ಎಂಬುದು ಸುಳ್ಳಾಗಿದೆ.